ಮತ್ತೆ ಮುಂಗಾರು ಮಳೆಯ ಅಬ್ಬರ ಶುರುವಾಗಿದೆ. ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಮುಂದಿನ 5 ದಿನಗಳ ಕಾಲ ಭಾರಿ ಮಳೆಯ ಮುನ್ಸೂಚನೆಯನ್ನು ಕೂಡ ನೀಡಲಾಗಿದೆ. ಎಡೆಬಿಡದೆ ಸುರಿದ ಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿದೆ. ಹಲವು ಜಿಲ್ಲೆಗಳಲ್ಲಿ ರೆಡ್ ಯೆಲ್ಲೋ ಅಲರ್ಟ್ ಅನ್ನು ಕೂಡ ಘೋಷಿಸಲಾಗಿದೆ. ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಹಲವು ಜಿಲ್ಲೆಗಳಲ್ಲಿ ರೆಡ್ ಹಾಗೂ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಮಹಾಮಳೆಯ ಅಬ್ಬರಕ್ಕೆ 7 ಜಿಲ್ಲೆಗಳು ತತ್ತರಿಸಿ ಹೋಗಿದೆ. ಕರಾವಳಿ ಹಾಗೂ ಮಲೆನಾಡು ಸೇರಿದಂತೆ ಒಟ್ಟು 7 ಜಿಲ್ಲೆಗಳು ಮಳೆಯ ಅಬ್ಬರಕ್ಕೆ ತತ್ತರಿಸಿದೆ. ಒಂದಷ್ಟು ದಿನಗಳ ಕಾಲ ಬಿಡುವು ಕೊಟ್ಟಿತ್ತು, ಈಗ ಮತ್ತೆ ಮುಂಗಾರು ಮಳೆಯ ಅಬ್ಬರ ಜೋರಾಗ್ತಾ ಇದೆ. ಈ ಬಾರಿ ಮುಂಗಾರು ಪೂರ್ವ ಮಳೆ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿಸಿತ್ತು. ಅದಾದ ನಂತರ ಒಂದಷ್ಟು ಬಿಡುವು ಕೊಟ್ಟಿದ್ದು ಈಗ ಮತ್ತೆ ಅಬ್ಬರಿಸೋದಿಕ್ಕೆ ಶುರುವಾಗಿದೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮತ್ತೆ ಮುಂಗಾರು ಮಳೆಯ ಅಬ್ಬರ ಯಾವ ರೀತಿಯಾಗಿ ಉಂಟಾಗಿದೆ ಅಂತ ಹೇಳಿ ನೀವು ಗಮನಿಸ್ತಾ ಇದ್ದೀರಿ. ಕರಾವಳಿ ಹಾಗೂ ಮಲೆನಾಡು ಸೇರಿದಂತೆ ಒಟ್ಟು 7 ಜಿಲ್ಲೆಗಳು ಮಹಾಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ. ನಿನ್ನೆಯಿಂದಲೇ ರಾಜ್ಯದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿಯೋದಕ್ಕೆ ಶುರುವಾಗಿದೆ. ಹಾಗಾಗಿ ಹಲವು ಪ್ರದೇಶಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ, ಯಾವ ಪ್ರಮಾಣದಲ್ಲಿ ಮಳೆ ಉಂಟಾಗಿದೆ ಅಂತ. ಕರಾವಳಿ, ಮಲೆನಾಡು ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಜೊತೆಗೆ ಹುಬ್ಬಳ್ಳಿಯಲ್ಲೂ ಕೂಡ ಯಾವ ಪ್ರಮಾಣದಲ್ಲಿ ಮಳೆಯಾಗಿ ಮನೆಗಳಿಗೆ ನೀರು ನುಗ್ಗಿದೆ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಧಾರವಾಡದಲ್ಲೂ ಕೂಡ ಮಳೆ ಅಬ್ಬರ ಭಾರಿ ಪ್ರಮಾಣದಲ್ಲಿ ಜೋರಾಗಿತ್ತು. ಇನ್ನು ಕಾರವಾರದಲ್ಲೂ ಕೂಡ ಅಷ್ಟೇ, ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಮಳೆಯ ಅಬ್ಬರಕ್ಕೆ ಸಾಕಷ್ಟು ಅಸ್ತವ್ಯಸ್ತ ಉಂಟಾಗಿದೆ.
ಸೇವಾ ಮಾಡ್ಬೇಕಲ್ಲ ಮತ್ತೆ.
ಇನ್ನು 4 ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಮುಂದಿನ 24 ಗಂಟೆಗಳಲ್ಲಿ ಮತ್ತಷ್ಟು ಹೆಚ್ಚು ಮಳೆಯಾಗುವಂತಹ ಸಾಧ್ಯತೆ ಇರೋದ್ರಿಂದಾಗಿ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಹಾಗೂ ಹುಬ್ಬಳ್ಳಿ ಭಾರಿ ಪ್ರಮಾಣದಲ್ಲಿ ಮಳೆ ಹಿನ್ನೆಲೆಯಲ್ಲಿ ರಜೆ ಘೋಷಣೆಯನ್ನು ಮಾಡಲಾಗಿದೆ. ಉಡುಪಿ, ಕೊಡಗು ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಕೊಡಗು ಜಿಲ್ಲೆಯಲ್ಲೂ ಕೂಡ ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಕರಾವಳಿ ಭಾಗದಲ್ಲಿನ ಹಲವು ಪ್ರದೇಶಗಳಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಬೆಂಗಳೂರಿನಲ್ಲೂ ಕೂಡ ಭಾರಿ ಮಳೆಯ ಮುನ್ಸೂಚನೆ ಇದೆ. ಹೀಗಾಗಿ ಜನರಿಗೂ ಕೂಡ ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ.
ಮತ್ತೆ ಸೇವಾ ಮಾಡ್ಬೇಕಲ್ಲ ಮತ್ತೆ.
ಇನ್ನು ಮುಂಗಾರು ಮಳೆಗೆ ಹುಬ್ಬಳ್ಳಿ ಅಲ್ಲೋಲ ಕಲ್ಲೋಲ ಆಗಿದೆ. ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿದೆ ಹುಬ್ಬಳ್ಳಿಯಲ್ಲಿ. ಧಾರಾಕಾರವಾಗಿ ಸುರಿದಂತ ಮಳೆಗೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಕಮರಿಪೇಟೆ, ದಿವಟಿ ಓಣಿ ಸಂಪೂರ್ಣವಾಗಿ ಜಲಾವೃತ ಆಗಿದೆ ಮಳೆಯಿಂದಾಗಿ. ಇನ್ನು ಪ್ರಮುಖ ರಸ್ತೆಗಳು ಕಾಲುವೆಗಳ ರೀತಿಯಲ್ಲಿ ಆಗಿದೆ. ಆ ಪ್ರಮಾಣದಲ್ಲಿ ಅಲ್ಲಿ ನೀರು ಹರಿದಿದೆ. ಮನೆಯಲ್ಲಿ ಇದ್ದಂತಹ ವಸ್ತುಗಳು ಈ ಮಳೆಯ ಅಬ್ಬರಕ್ಕೆ ತೇಲ್ಕೊಂಡು ಹೋಗಿದೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿರೋದ್ರಿಂದಾಗಿ ರಸ್ತೆಗಳಲ್ಲಿ ನೀರು ನಿಂತಿರೋದನ್ನ ಗಮನಿಸಬಹುದು. ಅದರ ಜೊತೆಗೆ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಪಾರ್ಕಿಂಗ್ ಏರಿಯಾದಲ್ಲಿ ಯಾವ ಪ್ರಮಾಣದಲ್ಲಿ ನೀರಿದೆ ಅನ್ನೋದನ್ನು ಕೂಡ ನೀವು ಗಮನಿಸಬಹುದು. ಸಾಕಷ್ಟು ಮನೆಗಳಿಗೆ ನೀರು ನುಗ್ಗಿದೆ. ತಗ್ಗು ಪ್ರದೇಶದಲ್ಲಿ ಇರುವಂತಹ ಮನೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದೆ. ನದಿಗಳ ರೀತಿಯಲ್ಲಿ ಕಂಡು ಬರ್ತಾ ಇದೆ ರಸ್ತೆಗಳು. ರಾತ್ರಿ ಸುರಿದಂತಹ ಮಳೆಗೆ ಸೃಷ್ಟಿಯಾಗಿರುವಂತಹ ಅವಾಂತರ ಇದು. ರಸ್ತೆಯಲ್ಲಿ ವಾಹನ ಸಂಚಾರಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಇನ್ನು ಹುಬ್ಬಳ್ಳಿಯಲ್ಲಿ ಮಳೆ ನೀರಿಗೆ ವ್ಯಕ್ತಿಯೋರ್ವರು ಕೊಚ್ಚಿ ಹೋಗಿರುವಂತಹ ಘಟನೆಯಾಗಿದೆ. ಆಯತಪ್ಪಿ ಬಿದ್ದು ಹುಸೇನ್ ಕಳಸ ಅನ್ನುವಂಥ ವ್ಯಕ್ತಿ ಕೊಚ್ಚಿ ಹೋಗಿದ್ದಾರೆ. ಪೊಲೀಸರು ಈಗ ಕೊಚ್ಚಿ ಹೋದಂತ ವ್ಯಕ್ತಿಗಾಗಿ ಶೋಧವನ್ನ ನಡೆಸ್ತಾ ಇದ್ದಾರೆ. ಹುಸೇನ್ ಕಳಸ ಆಯತಪ್ಪಿ ಬಿದ್ದು ಅದಾದ ನಂತರ ಕೊಚ್ಚಿ ಹೋಗಿದ್ದಾರೆ ಮಳೆ ನೀರಿನಲ್ಲಿ. ಅವರಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಹುಬ್ಬಳ್ಳಿಯ ಬೆಳಗಲಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಧಾರಾಕಾರವಾಗಿ ಮಳೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ
ಮತ್ತೆ ಸೇವಾ ಮಾಡ್ಬೇಕಲ್ಲ ಮತ್ತೆ.
ಆಯತಪ್ಪಿ ಬಿದ್ದು ಮಳೆ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಅವರಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಅವಾಂತರಗಳು ಆಗಿದೆ. ಅನೇಕ ಮನೆಗಳಿಗೆ ಕೂಡ ನೀರು ನುಗ್ಗಿದೆ. ಹುಬ್ಬಳ್ಳಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ.
ಮತ್ತೆ ಸೇವಾ ಮಾಡ್ಬೇಕಲ್ಲ ಮತ್ತೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುರುರಾಜ್, ಭಾರಿ ಪ್ರಮಾಣದಲ್ಲಿ ಹುಬ್ಬಳ್ಳಿಯಲ್ಲಿ ಮಳೆ ಸುರಿದಿರುವಂತದ್ದು, ಕಳೆದ ರಾತ್ರಿಯಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಸದ್ಯ ಮಳೆ ಸುರಿತಾ ಇದೆಯಾ? ಜೊತೆಗೆ ಏನೆಲ್ಲ ಅವಾಂತರಗಳು ಆಗಿದೆ, ಮಳೆಯಿಂದಾಗಿರುವಂತಹ ಅವಾಂತರಗಳ ಬಗ್ಗೆ ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗೋದಾದ್ರೆ ಗುರುರಾಜ್.
ಮಧುಕರ್, ವಾಣಿಜ್ಯ ನಗರಿ ಹುಬ್ಬಳ್ಳಿ ಮಳೆಯಿಂದಾಗಿ ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಮಾತ್ರವಲ್ಲ, ಇಡೀ ಧಾರವಾಡ ಜಿಲ್ಲೆಯಾದ್ಯಂತ ನಿನ್ನೆ ಸಂಜೆ 4 ಗಂಟೆಗೆ ಆರಂಭವಾದಂತಹ ಮಳೆ ಮಧ್ಯರಾತ್ರಿ 2 ಗಂಟೆವರೆಗೂ ಕೂಡ ಸತತವಾಗಿ ಸುರಿತಾ ಇತ್ತು. ಈಗ ಕೂಡ ಮಳೆ ಬರ್ತಾ ಇದೆ, ಸಣ್ಣ ಸಣ್ಣ ಜಿಟಿ ಜಿಟಿ. ಆದ್ರೆ ಇಡೀ ನಗರದಲ್ಲಿ ಮಳೆಯಿಂದಾಗಿ ಒಂದು ರೀತಿ ರಸ್ತೆಗಳೆಲ್ಲ ಕಾಲುವೆಗಳ ರೀತಿ ಭಾಸವಾಗ್ತಾ ಇತ್ತು. ಮೊಣಕಾಲು ಉದ್ದದವರೆಗೆ ನೀರು ಹರಿತಾ ಇತ್ತು. ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ತಗ್ಗು ಪ್ರದೇಶದ ಸಾವಿರಾರು ಮನೆಗಳಿಗೆ ನೀರು ನುಗ್ಗಿದೆ. ಜನ ನೀರನ್ನು ಹೊರಗೆ ಹಾಕ್ಲಿಕ್ಕೆ ಸಾಕಷ್ಟು ಹರಸಾಹಸವನ್ನು ಪಡ್ತಾ ಇದ್ದಾರೆ. ರಾತ್ರಿ ಇಡೀ ನೂರಾರು ಮನೆಗಳಲ್ಲಿ ಜನರು ಜಾಗರಣೆ ಮಾಡುವಂತ ಪರಿಸ್ಥಿತಿ, ಯಾರಿಗೂ ಕೂಡ ಮಲ್ಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಅಷ್ಟೇ ಅಲ್ಲ, ಓರ್ವ ವ್ಯಕ್ತಿ ಏನಂತ ಹೇಳಿದ್ರೆ ಮಾವನೂರು ರಸ್ತೆ ಮತ್ತೆ ಬೆಳಗಿಗೆ ಹೋಗುವಂತ ರಸ್ತೆ ಇದೆ. ಇಲ್ಲಿ ನಿನ್ನೆ ಬೈಕ್ ನಲ್ಲಿ ಬಂದಂತ ಒಬ್ಬ ವ್ಯಕ್ತಿ ರಸ್ತೆ ದಾಟಲಿಕ್ಕೆ ಪ್ರಯತ್ನ ಪಡ್ತಾನೆ. ಆ ಸಂದರ್ಭದಲ್ಲಿ ನೀರು ಅತಿಯಾಗಿ ಹರಿತಾ ಇತ್ತು. ಆ ಸಂದರ್ಭದಲ್ಲಿ ಆಯ ತಪ್ಪಿ ಚರಂಡಿಗೆ ಬಿದ್ದಿದ್ದಾನೆ, ಕೊಚ್ಕೊಂಡು ಹೋಗಿದ್ದಾನೆ. ಆ ಘಟನೆ ನಡೆದಿರುವಂತದ್ದು ಹುಬ್ಬಳ್ಳಿಯ ಈ ಬೈಪಾಸ್ ರಸ್ತೆ ಪಕ್ಕದಲ್ಲೇ ಇದೆ, ನೋಡಬಹುದು. ಇದೇ ನಾಲೆಯಲ್ಲಿ ಹುಸೇನ್ ಕಳಸ ಅನ್ನುವಂತ 55 ವರ್ಷದ ವ್ಯಕ್ತಿ, ರೈತ, ಆತ ಹೊಲಕ್ಕೆ ಹೋಗಿದ್ದ. ನಿನ್ನೆ ರಾತ್ರಿ ಆತನ ಸ್ನೇಹಿತನ ಜೊತೆಗೆ ಬೈಕ್ ಮೇಲೆ ರಫೀಕ್ ಜೊತೆ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಆ ಕಾರ್ನರ್ ಏನ್ ಕಾಣಿಸ್ತಾ ಇದೆ ಅಲ್ಲಿ ಏನಂತ ಹೇಳಿದ್ರೆ ಆತ ಹಾಯ ತಪ್ಪಿ ಬೀಳ್ತಾನೆ. ನೀರು ಸಂಪೂರ್ಣವಾಗಿ ಇಡೀ ಪ್ರದೇಶದಲ್ಲಿ ತುಂಬಿಕೊಂಡಿತ್ತು ಅನ್ನುವಂತ ಮಾತನ್ನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಆ ಘಟನೆ ನಡೆದಿದೆ. ರಾತ್ರಿ ವಿಷಯ ಗೊತ್ತಾದ ತಕ್ಷಣನೇ ಅಗ್ನಿಶಾಮಕ ದಳದ ಸಿಬ್ಬಂದಿ, ಪಾಲಿಕೆ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಸರ್ಚ್ ಆಪರೇಷನ್ ಅನ್ನ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲಿಂದ 1.5 ಕಿಲೋಮೀಟರ್ ವರೆಗೂ ಈ ರೀತಿ ಚರಂಡಿಯನ್ನ ಈಗಾಗಲೇ ಸರ್ಚ್ ಮಾಡಲಾಗಿದೆ. 1.5 ಕಿಲೋಮೀಟರ್ ನಂತರ ಹುಸೇನ್ ಕಳಸವರ ಚಪ್ಪಲಿಗಳು ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಆಗ್ತದೆ. ಸ್ಥಳದಲ್ಲಿ ತಹಸೀಲ್ದಾರ್ KR Patil ಇದ್ದಾರೆ. ಅದ್ರ ಜೊತೆಗೆ ಪ್ರತ್ಯಕ್ಷದರ್ಶಿ ರಫೀಕ್ ಇದ್ದಾರೆ. ಕೇಳ್ತೀನಿ, ಎಷ್ಟು ಗಂಟೆಗೆ ಆಯ್ತು, ಯಾವಾಗ ಆಯ್ತು, ಅವ್ರ ಜೊತೆಗೆ ನೀವು ಎಲ್ಲಿದ್ರಿ?
ಸರ್, ಅವ್ರ ಜೊತೆಗೆ ಅವ್ರು ಕೂಟ ಹೊಲಕ್ಕೆ ಹೋಗಿದ್ದೆ ಸರ್. ಬೆಳಗಡಿ ಅಂತ ಹೇಳಿ ಊರು, ಅಲ್ಲಿಂದ ಬರಾಕತ್ತಿದ್ವಿ ಸರ್. ಅಲ್ಲಿ 9:10, 9:15ಕ್ಕೆ ಅಲ್ಲಿ ಬಿಟ್ವಿ. ಮಳೆ ಇತ್ತು, ಸಿಕ್ಕಾಪಟ್ಟೆ ಮಳೆ ಇತ್ತು. ಆದರೂ ಬಂದ್ವಿ ಸರ್. ಹಿಂಗೆ ಮಾಡಿ ಹಂಗೆ ತುಂಬ ಬಂದ ಕೂಡಲೇ ಇಲ್ಲಿ ಜೋರು ಮಳೆ ಆಯ್ತು. ಇಲ್ಲಿ ಬರೋ ಮಟ್ಟ 10:10, 10:15 ಆಯ್ತು ಸರ್. ಅಲ್ಲಿ ಇಲ್ಲಿ ಬಂದ ಕೂಡಲೇ ಹಾಂ ಸರ್, ಹಿಂದೆ ಕುಂತಿದ್ದೆ ಸರ್ ನಾ.
ನೀವು ಬೈಕಲ್ಲಿದ್ರಿ? ಹಿಂದ್ಗಡೆ ಕೂತಿದ್ರಿ?
ಹಾಂ ಸರ್. ಸಡನ್ಲಿ ಇಲ್ಲಿ ತೆಗೆದು ನೋಡಿಲ್ಲ ಸರ್, ಅದು ಬೈ ಮಿಸ್ ಕ್ಯಾರೇಜ್ ಆಯ್ತು. ಮಿಸ್ ಆಗಿ ಅವರು ಅದ್ರ ಹೋಗ್ಬಿಟ್ರು. ನಾ ಆಚೆ ಕಡೆ ಹೋದೆ, ಬಿದ್ದೆ, ಅವ್ರು ಈಚೆ ಕಡೆ ಬಿದ್ದರು.
ನೀವು ತಕ್ಷಣ ಮಾಹಿತಿ ಕೊಟ್ರ ಎಲ್ಲಿಗೆ?
ಹಾಂ, ಕೊಟ್ಟಿನಿ ಸರ್. ಅವ್ರು ತಮಗೆ
ಹೆಂಗಿತ್ತು ಆ ಸಿಚುವೇಶನ್ ಹೇಗಿತ್ತು ಇಲ್ಲಿ? ಮಳೆ ಬಹಳ ಇತ್ತು, ನೀರು?
ಸರ್ ಸಿಕ್ಕಾಪಟ್ಟೆ ಸರ್, ಸಿಕ್ಕಾಪಟ್ಟೆ ಮಳೆ ಇತ್ತು. ಜಸ್ಟ್ ಭಾಳ ಅಂದ್ರೆ ಭಾಳ ಹೈಯೆಸ್ಟ್ ಇತ್ತು ಸರ್.
ನಿಮ್ಗೇನಾಗ್ಲಿಲ್ಲ?
ನನಗೂ ಆಚೆ ಕಡೆ ಬಿದ್ದೆ ಸರ್.
ನಿಮ್ಗೇನಾಗಿಲ್ಲ?
ನನ್ನ ಚಪ್ಪಲಿ ಗಿಪ್ಲಿ, ಹಾಂ ಸರ್, ನಂದು ಚಪ್ಪಲಿ ಗಿಪ್ಲಿ ಎಲ್ಲ ಹೋದು ಸರ್.
ಬಿದ್ರಿ? ನೀರಲ್ಲಿ ಬಿದ್ರಿ?
ಅಡಿ ಚಪ್ಪಲಿ ಇದ್ದು ಹೊಸ, ನನ್ನ ಚಪ್ಪಲಿನೂ ಹೋದು ಸರ್.
ಓಕೆ, ಹುಡುಕಾಟ ನಡೆಸಿದ್ರ ರಾತ್ರಿ?
ಹಾಂ ಸರ್, ರಾತ್ರಿ ಚಾಲೂನಿದೆ ಸರ್. ರಾತ್ರಿ ಈಗ 5:30 6 ಗಂಟೆ ಮಟ್ಟ ಮತ್ತೆ ಹೋಗಿ ಮತ್ತೆ ಬಂದು ಎಲ್ಲರೂ 45 ಜನ ಮತ್ತೆ ಅಲ್ಲಿ ಮಟ್ಟ ನೋಡಿ ಎಲ್ಲಿ ಇಲ್ಲಿ ಅದ ನೋಡಿ ಸರ್, ಎಲ್ಲರೂ ಅವರೆಲ್ಲ ಚೆಕ್ ಮಾಡಕತ್ತಾರ ನೋಡಿ ಸರ್.
ಓಕೆ, ಇದು ಪ್ರತ್ಯಕ್ಷ ರಫೀಕ್ ಅವರ ಮಾತು. ಇವ್ರ ಜೊತೆಗೆ ಅವ್ರ ಬೈಕ್ ನಲ್ಲಿ ಹಿಂಬದಿಯಲ್ಲಿ ಕೂತ್ಕೊಂಡಿದ್ರು. ಆಯ ತಪ್ಪಿ ರಸ್ತೆ ದಾಟುವಾಗ ಬೀಳುತ್ತೆ, ನೇರವಾಗಿ ಚರಂಡಿಗೆ ಬಿದ್ದಂತ ಹುಸೇನ್ ಕಳಸ ಅವರು ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ. ಸರ್ಚ್ ಆಪರೇಷನ್ ನಡೀತಾ ಇದೆ. ಇಲ್ಲಿ ಹುಬ್ಳಿಯ ತಹಸೀಲ್ದಾರ್ ಆದಂತ KR Patil ಇದ್ದಾರೆ. ಸರ್, ಎಷ್ಟು ಹೊತ್ತಿಂದ ಸರ್ಚ್ ಆಪರೇಷನ್ ನಡೀತಾ ಇದೆ ಮತ್ತೆ ರೇನ್ ಡ್ಯಾಮೇಜಸ್ ಏನೇನಿದೆ?
ಸರ್, ನಮಗೆ ಮಾಹಿತಿ ಬಂದಿದ್ದು ಸುಮಾರು 10:30ಗೆ ಬಂದಿತ್ತು. ನಾವು 11 ಗಂಟೆಗೊಳಗೆ ನಾವೆಲ್ಲರೂ ಬಂದಿದ್ದೀವಿ. ಇಲ್ಲಿ ನಮ್ಮ ಫೈರ್ ಬ್ರಿಗೇಡ್ದವರು, ಪೊಲೀಸ್ದವರು, ZACಗಳು ಎಲ್ಲರೂ ಬಂದಿದ್ದೀವಿ. ನಾವು ಸುಮಾರು 1 ಕಿಲೋಮೀಟರ್ ಒಳಗೆ ಇಲ್ಲಿವರೆಗೆ ನಾವು ಚೆಕ್ ಮಾಡಿದ್ದೀವಿ, ಎಲ್ಲಾನು ಅಗದು ಎಲ್ಲಾನು ಚೆಕ್ ಮಾಡ್ತಾ ಇದ್ದೀವಿ. ನಮಗೆ ಸಿಕ್ಕಿದ್ದು ಸುಮಾರು 1.5 ಕಿಲೋಮೀಟರ್ ಆದ ನಂತರ ಒಂದು ಚಪ್ಪಲಿ ಸಿಕ್ಕಿದೆ. ಈ ಇವ್ರದ್ದು ಅವ್ರದ್ದು ಅಂತ ಗೊತ್ತಿಲ್ಲ.
ಚಪ್ಪಲಿ ಸಿಕ್ಕಿದೆ ಅಂತ ನಾವು ಅನುಭವಿಸಿದ್ದೀವಿ. ಆದ್ರೆ ಮುಂದೆ ಅದು ಸ್ಪೀಡ್ ಜಾಸ್ತಿ ಇತ್ತು, ಮಳೆ ಜಾಸ್ತಿ ಆಗಿದೆ. ಸುಮಾರು 150ಕ್ಕಿಂತನೂ mm ಕಿಂತ ಜಾಸ್ತಿ ಮಳೆ ಆಗಿದೆ. ಸೊ ಇಲ್ಲಿ ಕ್ಯಾಶುವಲ್ ಆಗಿ ಇಲ್ಲಿ ಬರಬಾರ್ದಿತ್ತು. ಅದು ಮಳೆ ಇಷ್ಟೊಂದು ನೀರು ರಭಸವಾಗಿ ಬಂದ ಕಾರಣದಿಂದ ಅವರು ಕೊಚ್ಚಿ ಹೋಗಿದ್ದಾರೆ ಅಂತ ಜನವರು ಪ್ರತ್ಯಕ್ಷ ಹೇಳ್ತಿದ್ದಾರೆ. ಅದ್ರ ಜೊತೆ ನಾವು ಬೇರೆ ಕಡೆನೂ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ. ಆದ್ರೆ ಇಲ್ಲಿ ಅಚಾನಕ್ ಆಗಿ ಅವರು ಡೈಲಿ ಓಡಾಡುವಂತ ರಸ್ತೆ ಆದ ಕಾರಣದಿಂದ ಅವ್ರು ಬಂದಿದ್ದಾರೆ. ಇನ್ನೂ ಪ್ರೋಗ್ರೆಸ್ ಇದೆ, ನಾವು ಅದನ್ನ ಪ್ರಯತ್ನ ಮಾಡೋಣ.
ಸರ್, ಏಕಕಾಲಕ್ಕೆ 150 ಮಿಲಿಮೀಟರ್ನಷ್ಟು ಮಳೆ ಅಂತ ಹೇಳ್ತಾ ಇದ್ರಿ, ಮತ್ತೆ ಯಾವೆಲ್ಲ ಪ್ರದೇಶದಲ್ಲಿ ಹಾನಿಯಾಗಿದೆ?
ಸೊ ಸುಮಾರು ಇಲ್ಲಿ ನಮ್ಮ ರಾಜಕಾಲುವೆಗಳಲ್ಲಿ ಸ್ವಲ್ಪ ಜಾಸ್ತಿ ನೀರು ಬಂದು ಬ್ಯಾಕ್ ಆಗಿ ನೀರು ತಮ್ಮ ಮನೆಗಳಿಗೆ ನುಗ್ಗಿದೆ. ಸುಮಾರು ಒಂದು 50 ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ಮೇದಾರ್ವಣಿ ಅಂತ ಅಲ್ಲಿನೂ ಹೋಗಿದ್ದೀವಿ. ಅಲ್ಲೇನು ಜೀವಯಾನ ಪ್ರಾಣಿ ಹಾನಿ ಇಲ್ಲ, ಸ್ವಲ್ಪ ಜನಜೀವ ವ್ಯವಸ್ಥೆ ಆಗ್ತಾ ಇದೆ. ನಮ್ಮ ಹುಬ್ಳಿಯಲ್ಲಿ ಸ್ವಲ್ಪ ಇದು ಸ್ಮಾರ್ಟ್ ವರ್ಕ್ ಕೆಲಸ ನಡೀತಿದ್ದ ಕಾರಣಕ್ಕೆ ಸ್ವಲ್ಪ ನಮ್ಮ ನೀರಿನ
ನಡೀತಿರೋದ್ರಿಂದ ಸರ್, ಇವತ್ತು ಕೂಡ ರೆಡ್ ಅಲರ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಕೂಡ ಅತಿ ಮಳೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ಯಾವ ರೀತಿ ಅಲರ್ಟ್ ಆಗಿದೆ ಇಲಾಖೆ?
ಸರ್ ಎಲ್ಲ ಕೂಡಿ ಅಲರ್ಟ್ ಆಗಿದ್ದೀವಿ ನಾವು. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಅವರು ನಮ್ಗೆ ಹೇಳಿದ್ದಾರೆ, ಈಗ ರೆಡ್ ಅಲರ್ಟ್ ಇದೆ, ನಿಮ್ಮ ನಿಮ್ಮ ಟೀಮ್ಗಳ ಜೊತೆ ನಾವು ಪ್ರತಿಯೊಂದು ಜೂನಲ್ಗಾಗಿ ಒಂದು ಟೀಮನ್ನು ಮಾಡಿದ್ದೀವಿ. ಆ ಟೀಮ್ ಜೊತೆ ನಾವೆಲ್ಲನೂ ಸುತ್ತಾಡ್ತಾ ಇದ್ದೀವಿ. ಯಾವುದೇ ತೊಂದರೆ ಇಲ್ಲ. ಜನಗಳಿಗೆ ಹೊರಗೆ ಬರಲಿಕ್ಕೆ ನಾವು ಇವತ್ತು ಬೇಡ ಅಂತ ಹೇಳ್ತಾ ಇದ್ದೀವಿ.
ಬೇಡ.
ಮನೆಯಲ್ಲಿ ಇವತ್ತು ರೆಸ್ಟ್ ಮಾಡಲಿ. ಶಾಲಾ ಕಾಲೇಜುಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ರಜೆ ಘೋಷಣೆ ಮಾಡಿದ್ದಾರೆ. ಮಕ್ಕಳು ಹೊರಗಡೆ ಬರುವುದು ಬೇಡ, ಇವತ್ತೊಂದು ತಮ್ಮ ಮನೆಯಲ್ಲಿ ಸೇಫ್ ಆಗಿರ್ಲಿ. ನಾವು ನಮ್ಮ ಟೀಮ್ ಜೊತೆ ಸುತ್ತಾಡ್ತಾ ಇದ್ದೀವಿ, ಯಾವುದೇ ತೊಂದರೆ ಇಲ್ಲದಂಗೆ ನೋಡ್ಕೊಳ್ತೀವಿ.
ಇದು ಮಧುಕರ ಏನಂತ ಹೇಳಿದ್ರೆ ಹುಬ್ಬಳ್ಳಿ, ಧಾರವಾಡ ಅಷ್ಟೇ ಅಲ್ಲ, ನವಲಗುಂದದಲ್ಲೂ ಕೂಡ ರಾಷ್ಟ್ರೀಯ ಹೆದ್ದಾರಿ 2 ಗಂಟೆಗಳ ಕಾಲ ಸಂಪೂರ್ಣ ಬಂದ್ ಆಗಿತ್ತು. ಬೆಣ್ಣೆ ಹಳ್ಳದ ನೀರು ಹೈವೇಗೆ ನುಗ್ಗಿದ್ರಿಂದ ವಾಹನ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಕಮರಿಪೇಟೆಯಲ್ಲಿ ಬೇಸ್ಮೆಂಟ್ಗಳಿಗೆ ನೀರು ನುಗ್ಗಿದ್ರಿಂದ ಕಾರುಗಳೆಲ್ಲವೂ ಕೂಡ ನೀರಿನಲ್ಲಿ ಮುಳುಗಿತ್ತು. ಬೈಕ್ಗಳು ಕೊಚ್ಕೊಂಡು ಹೋಗಿದೆ, ವ್ಯಕ್ತಿ ಕೊಚ್ಕೊಂಡು ಹೋಗಿದ್ದಾನೆ. ಇಡೀ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರ ಸೇರಿದಂತೆ ಧಾರವಾಡ ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಇನ್ನು 3 ದಿನಗಳ ಕಾಲ ಧಾರವಾಡ ಜಿಲ್ಲೆಯಲ್ಲಿ ಅತಿಯಾದಂತಹ ಮಳೆಯಾಗುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಕಂದಾಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆ ಅಧಿಕಾರಿಗಳು ಅಲರ್ಟ್ ನಲ್ಲಿ ಇರಬೇಕು ಅನ್ನುವಂತ ಕಟ್ಟಪ್ಪಣೆಯನ್ನು ಕೂಡ ಹೊರಡಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕಾರ್ಯಾಚರಣೆಗೆ ಒಂದು ಕಡೆ ನಡೆದಿದ್ದಾರೆ. ಅಷ್ಟೇ ಅಲ್ಲ, ತಗ್ಗು ಪ್ರದೇಶಗಳಲ್ಲಿ ಏನ್ ನೀರು ನುಗ್ಗಿ ಅನಾಹುತ ಸೃಷ್ಟಿಯಾಗಿದೆ, ಅದರ ಅಂದ್ರೆ ಹಾನಿಯ ಪ್ರಮಾಣವನ್ನ ಇನ್ನೂ ಸಾಕಷ್ಟು ಅಳತೆ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಗರ ಪ್ರದೇಶದಲ್ಲಿ, ಮಾರುಕಟ್ಟೆ ಪ್ರದೇಶದಲ್ಲಿ ನೂರಾರು ಅಂಗಡಿಗಳಿಗೆ ನೀರು ನುಗ್ಗಿರೋದ್ರಿಂದ ರಾತ್ರಿ ವೇಳೆ ಸುರಿದಂತ ಈ ಮಳೆಯ ಅವಾಂತರ ಜನ ಹೈರಾಣಾಗುವಂತೆ ಮಾಡಿದೆ ಅಂತ ಹೇಳ್ಬೋದು. ಮಧುಕರ್.
ಇದು Asianet news network ಪ್ರಸ್ತುತಿ.